ಕಳೆದೊಂದು ವಾರದ ಹಿಂದೆ ಬಿಟ್ಟು ಬಿಡದೆ ಸುರಿದ ಮಳೆಯಿಂದಾಗಿ ಯಲ್ಲಾಪುರ ತಾಲೂಕಿನ ಹಲವೆಡೆ ಗ್ರಾಮಸ್ಥರ ಮನೆಗಳಿಗೆ ನೀರು ನುಗ್ಗಿದ್ದು ಅಪಾರ ಪ್ರಮಾಣದ ಹಾನಿಯುಂಟಾಗಿದೆ. ಗುಳ್ಳಾಪುರದ ಚಿಕ್ಕುಮನೆ ಭಾಗದ 85ಕ್ಕೂ ಹೆಚ್ಚಿನ ಕುಟುಂಬಗಳಿಗೆ ಪ್ರಶಾಂತ್ ದೇಶಪಾಂಡೆ ಅಗತ್ಯ ದಿನಸಿ ಸಾಮಗ್ರಿಗಳ ಕಿಟ್ಗಳನ್ನು ವಿತರಿಸಿದರು.
ರೇಷನ್ ಕಿಟ್ನಲ್ಲಿ ದಿನನಿತ್ಯದ ಅಗತ್ಯ ಸಾಮಗ್ರಿಗಳಾದ ಸಕ್ಕರೆ, ಚಾಪುಡಿ, ಬೇಳೆಕಾಳುಗಳು, ಗೋಧಿ ಹಿಟ್ಟು, ಅವಲಕ್ಕಿ, ಸಾಂಬಾರು ಪದಾರ್ಥ ಮುಂತಾದ ದಿನಸಿ ಸಾಮಗ್ರಿಗಳ ಕಿಟ್ಟನ್ನು ನೆರೆ ಸಂತ್ರಸ್ತರಿಗೆ ವಿತರಿಸಿದರು. ಕಿಟ್ ವಿತರಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪ್ರಶಾಂತ್ ದೇಶಪಾಂಡೆ, ಕಳೆದೊಂದು ವಾರದ ಹಿಂದೆ ಸಂಭವಿಸಿದ ಭೀಕರ ಪ್ರವಾಹದಿಂದಾಗಿ ಅನೇಕ ಅವಘಡಗಳು ಸಂಭವಿಸಿದೆ. ಅನೇಕರ ಮನೆ, ಆಸ್ತಿಪಾಸ್ತಿ, ಹೊಲ, ಗದ್ದೆ, ತೋಟಗಳು ನಾಶಗೊಂಡಿವೆ. ಗ್ರಾಮಸ್ಥರ ಮನೆಯಲ್ಲಿನ ದಿನಸಿ ಸಾಮಗ್ರಿಗಳೆಲ್ಲವೂ ನೀರು ಪಾಲಾಗಿದೆ. ಹಾಗಾಗಿ ನೆರೆ ಸಂತ್ರಸ್ತರಿಗೆ ನೆರವು ನೀಡುವ ನಿಟ್ಟಿನಲ್ಲಿ ದಿನನಿತ್ಯದ ಅಗತ್ಯ ವಸ್ತುಗಳ ರೇಷನ್ ಕಿಟ್ಗಳನ್ನು ವಿತರಿಸುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯಲ್ಲಾಪುರ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಿಎನ್ ಗಾಂವ್ಕರ್, ಕಾಂಗ್ರೆಸ್ ತಾಲೂಕಾ ವಕ್ತಾರ ರವಿ ನಾಯ್ಕ್, ಕಾಂಗ್ರೆಸ್ ಇಡಗುಂದಿ ಘಟಕದ ಅಧ್ಯಕ್ಷ ರಾಘವೇಂದ್ರ ನಾಯ್ಕ್, ಮಹಿಳಾ ಘಟಕದ ತಾಲೂಕಾಧ್ಯಕ್ಷೆ ಪೂಜಾ ನೇತ್ರೇಕರ್ ಹಾಗೂ ಮುಖಂಡರಾದ ನರಸಿಂಹ ಭಟ್, ವಿಎಸ್ ಭಟ್, ಪ್ರಶಾಂತ್ ಸಭಾಹಿತ, ಗಣೇಶ್ ರೋಕಡೆ, ಸರಸ್ವತಿ ಗುನ್ಗಾ, ನುಶ್ರತ್ ಶೇಖ್ ಹಾಗೂ ಮುಂತಾದ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.